Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ನಗರದ ಮಹಾರಾಜ ಪಾರ್ಕ್ ಹೇಮಾವತಿ ಪ್ರತಿಮೆ ಬಳಿ ಶನಿವಾರದಂದು ಬೆಳಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಸೇವಾ ಭಾರತಿಯ ವತಿಯಿಂದ ನಡೆಸಲಾಗುತ್ತಿರುವ ಗಾಲಿ ಕುರ್ಚಿ ರಾಲಿಯನ್ನು ಡಿವೈಎಸ್ಪಿ ಪಿ.ಕೆ. ಮುರಳೀಧರ್ ಹಸಿರು ಬಾವುಟ ಪ್ರದರ್ಶಿಸುವುದರ ಮೂಲಕ ಚಾಲನೆ ನೀಡಿದರು.
ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಗಾಳಿ ಕುರ್ಚಿ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಈ ಗಾಳಿ ಕುರ್ಚಿಗೆ ಜಾಥಾವನ್ನು ಶುಭ ಹಾರೈಸಿ ಚಾಲನೆ ನೀಡಲಿಕ್ಕೆ ಅನುವು ಮಾಡಿಕೊಡ್ಬೇಕಂತ ಹೇಳಿ ಅಧ್ಯಕ್ಷರಲ್ಲಿ ಕೇಳ್ಕೊಳ್ತೇನೆ.
ಸೇವಾ ಭಾರತಿ ಸಂಸ್ಥೆ ಈಗಾಗಲೇ ರಾಜೀವ್ ರಾಜೀವ್
ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಅನೇಕರು ಅಪಘಾತವಾಗಿ ಕಾಲು ಕೈ ಕಳೆದುಕೊಳ್ಳುತ್ತಾರೆ, ಇನ್ನು ಕೆಲವರು ಮೆದುಳಿಗೆ ಪೆಟ್ಟು ಬಿದ್ದು ಜೀವವನ್ನೇ ಕಳೆದುಕೊಂಡಿದ್ದಾರೆ. ವಾಹನ ಚಾಲನೆ ಮಾಡುವಾಗ ಚಾಲಕರು ಹೆಲ್ಮೆಟ್ ಹಾಕುವುದನ್ನು ತಪ್ಪದೆ ಯಾರು ಮರೆಯಬಾರದು. ಕಾನೂನಿನ ನಿಯಮದಲ್ಲಿ ವಾಹನ ಚಾಲನೆ ಮಾಡಿದರೆ ಆಗುವ ಅಪಘಾತವನ್ನು ತಪ್ಪಿಸಬಹುದಾಗಿದೆ ಎಂದರು. ಇಂತಹ ಜಾಗೃತಿ ಜಾಥಾ ನಡೆಸುತ್ತಿರುವುದು ಸಾರ್ವಜನಿಕರಿಗೆ ಉತ್ತಮ ಸಂದೇಶ ಕೊಡಲಿದೆ ಎಂದು ಹೇಳಿದ ಅವರು, ಸೇವಾ ಭಾರತಿಯ ವತಿಯಿಂದ ನಡೆಸಲಾಗುವ ಗಾಲಿಕುರ್ಚಿ ರಾಲಿಗೆ ಇದೇ ವೇಳೆ ಶುಭಾಶಯ ಕೋರಿದರು. ಸೇವಾ ಭಾರತಿ ಕೆನಡಿ ಅಧ್ಯಕ್ಷರಾದ ಸ್ವರ್ಣಗೌರಿ ಮಾತನಾಡಿ, ಹಾಸಿಗೆ ಹಿಡಿದು ಬೆನ್ನು ಉರಿ ಅಪಘಾತಕ್ಕೊಳಗಾದ ದಿವ್ಯಾಂಗರನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಹಾಗೂ ಎಲ್ಲರಂತೆ ಬದುಕಲು ಧೈರ್ಯ ತುಂಬುವ ಹಾಗೂ ಜಾಗೃತಿ ಮೂಡಿಸಲು ಈ ಗಾಲಿಕುರ್ಚಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಮರ ಹತ್ತುವಾಗ, ಎತ್ತರ ಜಾಗಕ್ಕೆ ಹೋಗುವಾಗ ಹಾಗೂ ವಾಹನ ಚಾಲನೆ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು ಎಂದರು. ಗಾಲಿಕುರ್ಚಿ ರಾಲಿಯು ಮಹಾರಾಜ ಉದ್ಯಾನವನದ ಮುಂಭಾಗದಿಂದ ಹೊರಟು ಆರ್ಸಿ ರಸ್ತೆ ಮೂಲಕ ಎನ್ಆರ್ ವೃತ್ತದಲ್ಲಿ ಕೊನೆ ಮಾಡಿದರು. ಇದೇ ವೇಳೆ ರಾಜೀವ್ ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕುಮಾರ್, ಸೇವಾ ಭಾರತಿ ಸಂಸ್ಥೆಯ ಹಿರಿಯ ಮ್ಯಾನೇಜರ್ ಚರಣ್, ಸಂಘಟನಾ ಕಾರ್ಯದರ್ಶಿ ಗಿರೀಶ್, ಮಂಜುನಾಥ್, ನಾಗಾರ್ಜುನ್ ಇತರರು ಉಪಸ್ಥಿತರಿದ್ದರು.
ಜನಸಾಮಾನ್ಯರೆಲ್ಲರೂ ಕೂಡ ನಮ್ಮ ಇವತ್ತು ಸಹೋದರರಿದ್ದಾರೆ ಗಾಲಿ ಕುರ್ಚಿಯಲ್ಲಿ ಕೂತವರು, ಆ ಸ್ಥಿತಿಯನ್ನು ಯಾವ ಕಾರಣಕ್ಕೂ ತಂದ್ಕೊಳ್ಬೇಡಿ. ಒಳ್ಳೆ ರೀತಿಯಲ್ಲಿ ವೆಹಿಕಲ್ ಓಡಿಸಿ ಅಥವಾ ಮರ ಹತ್ತುವಾಗ ಎಲ್ಲ ರೀತಿಯಲ್ಲಿ ಒಂದು ಜಾಗೃತೆಯನ್ನು ವಹಿಸಿ ಅನ್ನೋ ಒಂದೇ ಉದ್ದೇಶಕ್ಕಾಗಿ ನೀವು ಇವತ್ತು ನಾವು ಜಾಥಾವನ್ನು ಆರಂಭಿಸಿದ್ದೇವೆ. ಈ ಜಾಥಕ್ಕೆ ಬಂದಂತ ಎಲ್ಲ ರಾಜೀವ್ ವೈದ್ಯಕೀಯ ಶಾಲೆಯ ವಿದ್ಯಾರ್ಥಿಗಳು ಕೂಡ ಶುಭವಾಗಲಿ ಅಂತ ಹಾರೈಸ್ತೇವೆ.